ಓಹೋ, ಕಲಾಧರ, ನೀನು ನೀನು ಸತ್ತು ಹಾಳಾಗಿ ಹೋಗ್ಲಿಕ್ಕೆ
ಹಾ, ನಾನು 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 ನಾಳೆ ಬರ್ತೇನೆ.
ಯಾಕೆ?
ಇವತ್ತು ಬೇಡ ಅಂತ ಹೇಳ್ತಾರೆ.
ಇವತ್ತು ಬಂದವರು ಸಾಯ್ತಾರ?
ಹೇಳಿದ್ನಲ್ಲ ನೀನು ಹಾಳಾಗಿ.
ಯಾರು ಹೇಳಿದ್ದು? ನನ್ನ ಬುದ್ಧಿಗೆ ನಾನು ನಿಂದಿಸಿಕೊಂಡದ್ದು.
ಓ, ನಿನ್ನ ಬುದ್ಧಿಗೆ, ನನಗಲ್ಲ.
ನನ್ನ ಬಾಲ್ಯದ ಒಡನಾಡಿ, ಆತ್ಮೀಯ ಮಿತ್ರನಿದ್ದೀಯ, ಬಂದು ನೀನು ಎಷ್ಟೊತ್ತಾಯ್ತು?
ಹೌದು. ಅಯ್ಯೋ, ಬಾಳೊತ್ತಾಯ್ತು.
ನಿನ್ನನ್ನು ಹೊರಗೇ ನಿಲ್ಲಿಸಿ ಮಾತನಾಡ್ತಾ ಇದ್ದನಲ್ಲ, ನನ್ನ ಬುದ್ಧಿಯ ಬಡತನಕ್ಕೆ ನಾನು ನಿಲ್ಲಿಸಿಕೊಂಡದ್ದು.
ಹೌದು, ಹಾಗೆ ಹಾಗೆ ಬುದ್ಧಿ ಅಂತ.
ಸತ್ತ ಒಳಗೆ ಹೋಗ್ಲಿ ನನ್ನ ಬುದ್ಧಿ ಅಂತ. ಕಲಾ ಕಲಾ, ನೀನ್ ನಿಂತು ನಡೀಬಾರ್ದು.
ಓ, ನಿಂತು ದಣಿಬಾರ್ದ?
ಹೌದು, ನಿನಗಾಗಿ ಕಾದಿದೆ ಆತ.
ಕಾದಿದಾಸನ್ ಕಾದಿದಾಸನಾದ್ರೆ ಆಗುದಿಲ್ಲ, ಕುಳಿತುಕೊಳ್ಳೋದು ಬಹಳ ಕಷ್ಟ.
ಹೌದು. ಯಾಕೆ?
ಆಸನ ಕಾದಿದ್ರೆ ಹೇಗೆ?
ಯಾರು ಹೇಳಿದ್ದು?
ಬಿಸಿ ಆಸನ ಆಗುದಿಲ್ಲ.
ಆಹಾ, ಆಸನ ಹೇಳಿದ್ದಲ್ಲ. ನಮ್ಮಲ್ಲಿ ಯಾರೇ ಅತಿಥಿ ಅಭ್ಯಾಗತರು ಬರಲಿ, ಅವರಿಗೆ ಎಲ್ಲಿ ನಿಂತು ದೋಷ ಆಗಬಾರ್ದು, ಕೊರತೆ ಆಗಬಾರ್ದು ಅಂತ ಅತಿಥಿಗಳಿಗೆ ಕಾಯ್ದಿರಿಸಿದ ಆಸನ.
ಆ ಮಟ್ಟಿಗೆ ನನಗೆ ಅಪಾರವಾದ ವಿಶ್ವಾಸ ಉಂಟು. ಇಲ್ಲಿ ಬಂದೆ ಅಂತಾದ್ರೂ, ಅತಿಥಿಗಳು ಬಂದು ಅಂತಾದ್ರೂ ಅವ್ರಿಗೆ ಹೊಟ್ಟೆ ತುಂಬುವಷ್ಟು ಇನ್ನು ಸಾಕು ಅಂತ ಅವರೇ ಹೇಳ್ಬೇಕು ಬಿಟ್ಟರೆ ನಾವು ಕೊಡುವಲ್ಲಿ ಎಲ್ಲೂ ಕಡಿಮೆ ಮಾಡುವುದಿಲ್ಲ
ಹೌದು, ಅದು ಹಾಗೆ. ಇಲ್ಲಿಯ ವಿಶೇಷತೆ ವಿಶಿಷ್ಟತೆ ಹಾಗೆ.
ಅಲ್ವಾ?
ನೀನ್ ನಿಂತು ದಣಿಬಾರ್ದು.
ಹಾ, ಇಲ್ಲ.
ಹೀಗೆ ಬಾ, ಹೀಗೆ ಬಾ, ಬಾ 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 ಬಾ. ನೋಡಿ, ಆಸನದ ಮೇಲೆ ಏನಾಯ್ತಾ? ಏನಾಯ್ತು?
ಅಲ್ಲ, ಅಲ್ಲಿ ಕುಳ್ಳಿರಿಸಿದ್ದೌದು.
ಹೆದರಬೇಡ. ಕೆಲವೊಮ್ಮೆ ಹಾಗೆ ಹೋದಲ್ಲೆಲ್ಲ ಅಂತದೇ ಅನುಭವ ಆದ್ರೆ ಭಯ ಆಗ್ತದೆ.
ಅಲ್ಲಲ್ಲ, ಓದಲೆಲ್ಲ ಹಾಗಾಗಿದ್ದು ಅಂತಲ್ಲ, ನೀ ಎಲ್ಲಿ ಆದ್ರೂ ಒಪ್ಪಿ ತಪ್ಪಿ ಹಾಗೆ ಮಾಡ್ತೀಯೋ ಅಂತ.
ಮತ್ತೆ ಇಲ್ಲ, ಕುಳಿತು ನೀನು ಅಂತ. ಸರಿ ಕೂತ್ಕೋ, ಹೆದರ್ಕೊಳ್ಬೇಡ, ಮಂಚ ಗಟ್ಟಿ ಉಂಟು.
ನನಗೆ ಮೊದಲಿಂದಲೂ ಅಭ್ಯಾಸ ಇದೆ.
ಏನು?
ಗುರುಕುಲದಿಂದಲೂ ಹಾಗೆ. ಗುರುಗಳ ಪ್ರಶ್ನೆ ಕೇಳಿದಾಗ ಮೊದಲು ಕೈ ಎತ್ತು ನಾನು. ಅವ್ರ ಪ್ರಶ್ನೆ ಕೇಳುದ ಆಮೇಲೆ ನಾನು ಕೇಳುವ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತೀರಿ ಅಂತ ಮೊದಲು ಹೇಳಿ ನಾನು ಕೈ ಎತ್ತೆ.
ಹೌದು, ಎತ್ತುದು ಮಾತ್ರ.
ಅವ್ರು ಆಮೇಲೆ ಪ್ರಶ್ನೆ, ಅವ್ರ ಪ್ರಶ್ನೆ ಕೇಳಿದ್ರ ಆ ಪ್ರಶ್ನೆ ನಮ್ಮ ಉತ್ತರ ಇಲ್ಲ.
ಆದ್ರೆ ಈಗಲೂ ಸಹ ಅಷ್ಟು ಬದಲಾವಣೆ ಆದಾಗ ಕಾಣುದಿಲ್ಲ, ಮೊದಲಿನಾಗಿರ್ತೀನಿ.
ಅದು ಒಂದು ಮಾತುಂಟಲ್ಲ, ಹುಟ್ಟು ಗುಣ.
ಸುಟ್ಟರು ಹೋಗುದಿಲ್ಲ. ಕಲಾ, ನೀನ್ ಕುಡಿತೀಯ ಕಲಾ?
ಓ ವಿದ್ಯಾ,
ಕುಡಿತೀಯೇನೋ?
ಕುಡಿಯೋದು
ದಾಕ್ಷಿಣ್ಯ ಮಾಡಿಕೊಡ್ಬೇಡ.
ಇಲ್ಲ ಇಲ್ಲ ಇಲ್ಲ, ಇವತ್ತು ಬೇಡ, ಈಗ ಬೇಡ, ಈ ಕಡೆ ಈ ಕಡೆ.
ಕುಡಿತೀಯಾ? ದಾಕ್ಷಿಣ್ಯ ಕೆಲವರೆಲ್ಲ ಹಾಗೆ ಹೋದಲ್ಲೆಲ್ಲ ದಾಕ್ಷಿಣ್ಯ ಮಾಡಬಾರ್ದು, ಮನೆಯಲ್ಲಿ ದಾಕ್ಷಿಣ್ಯ ಮಾಡ್ತಾರೆ.
ಅಂದ್ರೆ ನನಗೆ ಮೊದಲಿಂದಲೂ ಅಭ್ಯಾಸ, ಹೋದಲ್ಲೆಲ್ಲ ನನಗೆ ಬೇಕಾಗ ಸಿಗ್ತದೆ ಅಂತ ವಿಶ್ವಾಸ ಇಲ್ಲ.
ಏನು?
ಅದಕ್ಕಾಗಿ ನನಗೆ ಬೇಕಾದಷ್ಟು ವ್ಯವಸ್ಥೆ ನಾನು ಮೊದಲೇ ಮಾಡ್ಕೊಂಡು ಬರ್ತೇನೆ.
ಅದಕ್ಕೆ ಹೇಳಿದ್ದು ನಮ್ಮಲ್ಲಿ ಉಂಟು ವ್ಯವಸ್ಥೆ ಕುಡಿಯುವುದಕ್ಕೆ.
ಬೇಡ ಬೇಡ,
ಮದ್ಯ ಉಂಟು, ತಂಪುಂಟು, ಬಿಸಿ ಉಂಟು, ಆಯಾಸ ನಿವಾರಣೆಗೆ ಕುಡಿಯುವುದಕ್ಕೆ ಏನ್ ಬೇಕು?
ಸದ್ಯಕ್ಕೆ ನನಗೆ ಬಿಸಿಯು ಬೇಡ, ತಂಪು ಬೇಡ, ಈ ಕ್ಷಣಕ್ಕೆ ಬೇಡ,
ಮದ್ಯ ಆಗ್ಬೋದಾ? ಕಾದಾರಿಸಿದ ಹಾಲುಂಟು, ಬೇಕಾದಾಗ ಕೇಳು.
ಆಮೇಲೆ ಬೇಕಿತ್ತು.
ಕಲಾ, ನೀನ್ ತಿಂತೀಯಾ?
ವಾ, ಇಲ್ಲ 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 ಇಲ್ಲ, ನನಗೆ ಮೊದಲಿಂದ ಅಭ್ಯಾಸ ಉಂಟು.
ತಿಂತೀಯಾ? ಏನು
ನಾನು ಯಾವತ್ತು ಕುಡಿಯುವಾಗಲೇ ತಿನ್ನುವ.
ಅಲ್ಲಿ ನೋಡಿದ್ಯಾ?
ಅಲ್ಲಿ ತಿಂತೀಯ ತಿಂತೀಯ, ನೀ ಖಾಲಿ ಕುಯ್ಯಾಗ್ತೆ ಮರತಿ ಅದು ಏನು?
ತಪ್ಪಾಯ್ತು ತಪ್ಪಾಯ್ತು, ಕೂತ್ಕೋ ಕೂತ್ಕೋ. ಅದು ನಿನ್ನಲ್ಲಿ ಮಾತನಾಡ್ತಾ ಇದ್ದ, ಮಾತನಾಡ್ತಾ ಇರುವಾಗ ನನ್ನ ಗೆಜ್ಜೆ ಸಡಿಲಾಯ್ತು. ತಿಂತೀಯ ಕೇಳುವಾಗ ಕಾಲು ಕೆಳಗೆ ಹೋಗುತ್ತೆ. ಗೆಜ್ಜೆ ಸರಿ ಮಾಡ್ಲಿಕ್ಕೆ ಕಾಲು ಕೈ ಕೆಳಗೆ.
ಆ ಗಜ್ಜು ಹೊತ್ತಿಗೆ ಸಡಿಲಾಗ ಸಾಕು.
ಹೌದಾ? ಕುಡಿಯೋದಕ್ಕೆ ತಿನ್ನೋದಕ್ಕೆ?
ಅಯ್ಯೋ, ನನಗೆ ಎಲ್ಲರೂ ಒಟ್ಟಿಗೆ ಮಾಡಿ ಆಮೇಲೆ ಆದ್ರೂ ಆಗುದಿಲ್ಲ, ಮೊದಲಾದ್ರೂ ಆಗುದಿಲ್ಲ.
ಹೌದಾ? ಹಾ, ಇಲ್ಲಿದ್ರೆ ಉಳಿದವರಿಗೆ ಸಮಸ್ಯೆ ಆಗ್ತದೆ.
ಹೌದು.
ಹಾ, ಹೇಳ ಮೇಲೆ. ಏನಾಯ್ತು?
ಸಿಟ್ಟು ಮಾಡ್ಕೊಂಡೇನೆ
ಸಿಟ್ಟು ಬರ್ತಾ ಇರ್ತದ?
ಎಂತ ಮಾಡಿದೆ ನಾನು?
ಏನ್ ಮಾಡ್ಲಿಕ್ಕೆ ಉಂಟ ಇನ್ನು? ಇನ್ನೇನ್ ಮಾಡ್ಲಿಕ್ಕೆ ಉಂಟ ನೀನು?
ಅಲ್ಲಿಗೆ ದೇವರಾಣಿ ಇಷ್ಟೊತ್ತವರೆಗೂ ನಾ ಎಂಥದ್ದು ಮಾಡಲಿಲ್ಲ, ಎಂಥದ್ದು ಮಾಡಲಿಲ್ಲ.
ಅಲ್ಲ, ನಿನ್ನ ಹತ್ರ ಏನ್ ಮಾಡ್ಲಿಕ್ಕೂ ಆಗುದಿಲ್ಲ ನನಗೆ ಗೊತ್ತು. ಏನ್ ಹೇಳಿದ್ದು?
ಅದು ಯಾವ ವಿಶ್ವಾಸದಲ್ಲಿ ಹೇಳಿದೆ?
ನೋಡಿದ್ರೆ ಗೊತ್ತಾಗುದಿಲ್ಲ, ಮತ್ತೆ ವಿಶ್ವಾಸ ಬೇಕಾ ಅಂತ ಹೇಳಿದ್ರೆ ಏನು?
ಹಾಗೆ ಹಾಗೆ
ಸದ್ಗುಣ ಭರಿತ ನೀನು ಅಂತ. ಕಲಾ, ಗುರುಮಠದಲ್ಲಿ ನಾವು ಒಟ್ಟೆ ಇದ್ದವರಲ್ವಾ?
ಓ ಹೇಳ್ಬೇಕು
ಆಟದಲ್ಲಾಗ್ಲಿ, ಪಾಠದಲ್ಲಾಗ್ಲಿ, ಕೂಟದಲ್ಲಾಗ್ಲಿ.
ಊಟದಲ್ಲಾಗಿ.
ಹಾ, ಊಟದಲ್ಲಿ ನೀನು ಗೊತ್ತು.
ಹೌದು, ಎರಡು ನೀನೇ.
ಕಲಿತು ಕಲಿತವರು ಹೌದು, ಕಲಿತು ಕಲಿತವರು ಕಲಿತು ಕಲಿತವರು ಒಡನಾಡಿಗಳು ನಾವು.
ಹೌದು ಅಲ್ವಾ? ಖಂಡಿತ ಹೌದಪ್ಪ.
ಗುರುಮಠದಲ್ಲಿ ಜೊತೆಯಾಗಿದ್ದವರು. ಒಮ್ಮೆ ಆದ್ರೂ ಗೆಳತಿಯನ್ನು ನೋಡ್ಬೇಕು ಅಂತ ಯೋಚನೆ ಇತ್ತಲ್ಲ ನಿನಗೆ? ಎಷ್ಟು ದಿನ ಆಯ್ತು ಬರ್ದೆ ಮನೆಗೆ?
ಈ ಕಲ್ಪನೆ ನಿನಗೆ ಇವತ್ತು ಹುಟ್ಟಿದ್ದೇನೆ.
ಹಾ
ಗುರುಕುಲದಿಂದ ಬಂದಾಗ್ಲಿಂದಲೂ ನಿನ್ನನ್ನು ಯಾವಾಗ ನೋಡ್ತೇನೆ, ಎಷ್ಟೊತ್ತಿಗೆ ನೋಡ್ತೇನೆ ಎನ್ನುವಂತ ಕುತೂಹಲದಲ್ಲೇ ನಾನಿದ್ದೆ.
ಹಾ,
ಒಂದು ದಿವಸ ನನ್ನ ಅಪ್ಪ ನನಗೆ ಅವಕಾಶ ಮಾಡಿಕೊಟ್ಟಿಲ್ಲ.
ಯಾಕೆ?
ಅವ ರಾಜಕೀಯ ಸಲುವಾಗಿ ಮಗನೇ ಅಲ್ಲಿ ಹೋಗು ಇಲ್ಲಿ ಹೋಗು, ಅಪ್ಪನ ಸಲುವಾಗಿ ತಿರುಗಾಟ ಬಿಟ್ಟರೆ ನನ್ನ ಸಲುವಾಗಿ ಒಂದಿವಸ ತಿರುಗಾಟ ಮಾಡಲಿಲ್ಲ.
ಓ ಹಾಗೆ ಅಂತ ಬಂದೆಯಲ್ಲ,
ಇವತ್ತು ನೋಡ್ಲೇಬೇಕನ್ನೋ ಉದ್ದೇಶಕ್ಕೆ ಬಂದಿದ್ದೆ.
ನಿನ್ನನ್ನು ಕಂಡು ಎಷ್ಟು ಸಂತೋಷ ಆಯ್ತು ಕಲಾ.
ಹೌದೇ?
ಎಷ್ಟು ಬೇಗ ಬದಲಾಗಿಬಿಟ್ಟಿಯೋ, ಎಷ್ಟು ಬೆಳೆದಿದ್ದೀಯ ನೀನು. ಮೊದಲು ನೋಡ್ಬೇಕಿತ್ತು, ಒಂದು ಮೂಗಿನಲ್ಲಿ ತುರಿಸುತ್ತಾ ಮತ್ತೊಂದು ಕೈಯಲ್ಲಿ ತುರಿಸುತ್ತಾ ನಿನ್ನ ಅವಸ್ಥೆ ನೋಡ್ಲಿಕ್ಕಾಗುದಿಲ್ಲ ಗುರುಮಠದಲ್ಲಿ. ಅಯ್ಯೋ, ಹೀಗೆ ಮಾಡ್ಕೊಂಡು ತಿರ್ಗುದು ನೀನು.
ಅದು ಬಾಲ್ಯ ಅಂತ ಹೇಳಿದ್ರೆ ಹಾಗೆ.
ದೇವ್ರೇ.
ನೀನು ಈಗೇನು ಕಡಿಮೆ ಇದೆಯಾ?
ಏನು?
ಮತ್ತೆ ಹೇಗಾಗಿತ್ತು?
ಹಾ, ಹೇಗೆ?
ಈಗಿರುವುದು ಒಂದು ಜಡೆ, ಆಗ ಎರಡು ಜಡೆ ಇತ್ತು.
ಹಾ ಹಾ, ಹೌದು, ಎರಡು ಕೋಡ. ನೀನ್ ಹೀಗೆ ಮಾಡ್ಬೇಡ, ಕೋಡ ಅಂತ ಜಡೆ ಹೀಗೆ ಕೆಳಗೆ ಮಾಡು ಜಡೆ.
ಅಲ್ಲ, ಅದು ಎರಡು ಜಡೆ ಇತ್ತು ಇತ್ತು ಅಂದ್ರೆ ಆಗಿದ್ದಾಗ ಈಗಿಲ್ಲ, ಈಗಿದ್ದಾಗ
ಆ ಬಾಲೆಯ ಬಾಳು ಬಾಳೆಯ ಹಾಗೆ ಬೆಳೆದರೆ ಗೊತ್ತಾಗುದಿಲ್ಲ ಅಲ್ಲ.
ಅಲ್ವಾ? ಎಂತ ಬೆಳೆದು ಬಿಟ್ಟಿಯ
ನಿನ್ನ ಕಂಡು ಮನಸ್ಸಿಗೆ ಸಂತೋಷ ಆಯ್ತು. ಆದ್ರೆ ಒಂದು, ಬಂದವರಿಗೆ ಯಾಕೆ ಬಂದಿದ್ದೀರಿ ಅಂತ ಕೇಳಬಾರದು.
ಏನಲ್ಲ ಶಿಷ್ಟಾಚಾರ
ಕೇಳದೇ ಇದ್ರೆ ತಪ್ಪಾಗಿ ತಿಳಿಸ್ಬೇಡ, ಭಾವಿಸಿಕೊಡ್ಬೇಡ ಅಂತ.
ವಿಷಯ ಗೊತ್ತಾಗ ತಪ್ಪು ಹೇಳಬೇಡ, ಖಂಡಿತ
ನೀನು ಕಾಲಕ್ಷೇಪಕ್ಕಾಗಿ ತಿರುಗಾಟ ಮಾಡುವವನೇ ಅಲ್ಲ,
ಒಟ್ಟಾರೆಯಾದ ತಿರುಗಾಟ ಅಲ್ವೇ ಅಲ್ಲ. ನಾವು ಕಳೆದ ಮಳೆಗಾಲ ಎಷ್ಟು ಅನ್ನೋದು ಪ್ರಧಾನ ಅಲ್ಲ, ಅದರಲ್ಲಿ ಎಷ್ಟು ಗಳಿಸಿದ್ದೇವೆ ಅನ್ನೋದೇ ಪ್ರಧಾನ.
ಕಾರ್ಯಾರ್ಥಿಯಾಗಿ. ಹೌದೌದು, ನಿನ್ನ ನೋಡಿದ್ರೆ ಹೋದಲ್ಲೆಲ್ಲ ಗಳಿಸಿಕೊಂಡು ಬಂದ ಹಾಗೆ ಉಂಟು.
ಹೌದು, ಕೇವಲ ಗಳಿಸುವುದಷ್ಟೇ ಅಲ್ಲ, ನಮ್ಮ ಕೈಲಾದಷ್ಟು ಕೊಟ್ಟು ಬರ್ತೇವೆ.
ಹಾ, ಕೊಟ್ಟದ್ದಕ್ಕಿಂತ ತಿಂದದ್ದೇ ಹೆಚ್ಚು
ಒಬ್ಬೊಬ್ರು ಯೋಗ
ಅಲ್ವಾ? ಅದೆಲ್ಲರ ಹಣೆ ಬರದಲ್ಲಿ ಬರೆದಿರುವುದಿಲ್ಲ.
ಎಲ್ಲರಿಗೂ ಬರುವುದು.
ಅದು ಸರಿ, ನೀನು ಬಂದಿಯಲ್ಲ, ಕಾಲಕ್ಷೇಪಕ್ಕೆ ಬರುವವನಲ್ಲ, ಕಾರ್ಯಾರ್ಥಿಯಾಗಿ ಬಂದಿದ್ದೀಯಾ ಅಂತ ನಾನು ಅರ್ಥೈಸಿಕೊಂಡೆ.
ಹೌದು ಹೌದು, ಇಲ್ಲಪ್ಪ,
ಯಾವ ದಾಕ್ಷಿಣ್ಯ ಮಾಡಿಕೊಡ್ಬೇಡ, ಉಪಚಾರದಲ್ಲಿ ಯಾವ ಕೊರತೆ ಆಗದೆ ಇರಬಾರ್ದು ಅಲ್ಲ. ಬಂದ ಕಾರಣ ಏನು ಅಂತ ಹೇಳ್ತೀಯ?
ಅಷ್ಟೇ ಅಲ್ಲ, ನಾ ಬಂದು ಯಾಕೆ ಅಂತಲ್ಲ ಅದು.
ಹೌದು. ಹಾ.